ನಮಸ್ಕಾರ ಸ್ನೇಹಿತರೆ, ಮಹತ್ವದ ಬೆಳವಣಿಗೆಯಲ್ಲಿ ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಗುಡ್ ನ್ಯೂಸ್ ಕೊಡ್ತಿದೆ. Karnataka ಕ್ಕೆ ಅತ್ಯಾಧುನಿಕ R R T C Namo Bharat ರೈಲು ಪರಿಚಯಿಸ್ತಿದೆ. ಗಂಟೆಗೆ ನೂರ ಎಂಬತ್ತು ಕಿಲೋಮೀಟರ್ ವೇಗದಲ್ಲಿ ನುಗ್ಗೋ ಈ ರೈಲನ್ನ ಬೆಂಗಳೂರು ಸುತ್ತಮುತ್ತ ತರೋಕೆ ನೋಡ್ತಿದೆ. ಮೊದಲ ಹಂತದಲ್ಲಿ Bengaluru Mysuru ನಡುವೆ RRTS ರೈಲು ಓಡಾಡ್ಲಿದೆ. ಇದ್ರಿಂದ ಪ್ರಯಾಣದ ಅವಧಿ ಅರ್ಧಕ್ಕರ್ಧ ಕಮ್ಮಿಯಾಗ್ಬೋದು. ಮೈಸೂರಿಗೆ ಮೂರು ಗಂಟೆ ಬದಲಾಗಿ ಕೇವಲ ಒಂದು ಗಂಟೆಯಲ್ಲೇ ತಲುಪಬಹುದು ಎನ್ನಲಾಗ್ತಿದೆ. ಈಗಾಗಲೇ ಪ್ರಾಜೆಕ್ಟ್ನ ಫೀಸಿಬಿಲಿಟಿ ಸ್ಟಡಿ ಮುಗಿದಿದ್ದು ಡಿಪಿಆರ್ ಸಿದ್ಧ ಆಗ್ತಿದೆ ಅನ್ನೋ ಮಾಹಿತಿ ಇದೆ. ಹಾಗಿದ್ರೆ ಏನಿದು Namo Bharat ರೈಲು? ಸಾಮಾನ್ಯ ರೈಲಿಗೂ ಆರ್ಆರ್ಟಿಎಸ್ಗೂ ಏನ್ ವ್ಯತ್ಯಾಸ? ಈ ರೈಲಿನಿಂದ ರಾಜ್ಯಕ್ಕೆ ಹೇಗೆ ನೆರವಾಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಿಡಿಯೋನ ಕಡೆ ತನಕ ನೋಡಿ. ಏನಿದು RRTS ರೈಲು? ಸ್ನೇಹಿತರೆ, RRTS ಅಂದ್ರೆ ರೀಜನಲ್ ರ್ಯಾಪಿಡ್ ಟ್ರಾನ್ಸಿಟ್ ಸಿಸ್ಟಮ್. ನೂರ ಐವತ್ತರಿಂದ ಇನ್ನೂರು ಕಿಲೋಮೀಟರ್ ವ್ಯಾಪ್ತಿಲಿ ನಗರದಿಂದ ನಗರಕ್ಕೆ ಹೈಸ್ಪೀಡ್ ರೈಲು ಸಂಪರ್ಕ ನೀಡುವ ವ್ಯವಸ್ಥೆ. ಆರ್ಆರ್ಟಿಎಸ್ಗಾಗಿನೇ ಪ್ರತ್ಯೇಕ ಟ್ರ್ಯಾಕ್ ಇರುತ್ತೆ. ಒಂಥರ ಇಂಟರ್ಸಿಟಿ ಮೆಟ್ರೋ ಇದ್ದ ಹಾಗೆ. ಇದೇ ಕಾರಣಕ್ಕೆ ಆರಂಭದಲ್ಲಿ ಭಾರತ ಆರ್ಆರ್ಟಿಎಸ್ನ ವಂದೇ ಭಾರತ್ ಮೆಟ್ರೋ ಅಂತ ಕರೆದಿತ್ತು. ಆದ್ರೆ ನಂತರದಲ್ಲಿ Namo Bharat ಆಗಿ ಬದಲಾಯಿತು. ಆದ್ರೆ ಮೆಟ್ರೋಗಿಂತ RRTS ತುಂಬಾ ಅಡ್ವಾನ್ಸ್ಡ್ ಮತ್ತು ತುಂಬಾ ಫಾಸ್ಟ್ ಇರುತ್ತೆ. ಮೆಟ್ರೋ ಗಂಟೆಗೆ ಮೂವತ್ನಾಲ್ಕರಿಂದ ಎಂಬತ್ತು ಕಿಲೋಮೀಟರ್ ವೇಗದಲ್ಲಿ ಚಲಿಸಿದ್ರೆ RRTS ಗಂಟೆಗೆ ನೂರ ಎಂಬತ್ತು ಕಿಲೋಮೀಟರ್ ವೇಗದಲ್ಲಿ ನುಗ್ಗುತ್ತೆ. ಹೀಗಾಗಿ ಜನರನ್ನ ಬೇಗ ಸಾಗಿಸಬಹುದು. ಇದೇ ಕಾರಣಕ್ಕೆ ಭಾರತ ರ್ಯಾಪಿಡ್ ಎಕ್ಸ್ ಪ್ರೋಗ್ರಾಂನ ಹಾಕೊಂಡಿದೆ. ನೂರೈವತ್ತು ಕಿಲೋಮೀಟರ್ ಅಂತರದಲ್ಲಿರೋ ನಗರಗಳನ್ನ ಸೆಮಿ ಹೈಸ್ಪೀಡ್ ರೈಲುಗಳಿಂದ ಬೆಸೆಯೋದು ಈ ಯೋಜನೆಯ ಉದ್ದೇಶ. ಈಗಾಗಲೇ ದೇಶದಲ್ಲೇ ಮೊದಲ ಬಾರಿಗೆ ರಾಷ್ಟ್ರ ರಾಜಧಾನಿ ದಿಲ್ಲಿಲಿ ರ್ಯಾಪಿಡ್ ಎಕ್ಸ್ ಜಾರಿಯಾಗಿದೆ. ದಿಲ್ಲಿಯಿಂದ ಪಕ್ಕದಲ್ಲೇ ಇರೋ ಉತ್ತರ ಪ್ರದೇಶದ ಮೀರತ್, ಹರಿಯಾಣದ ಆಳ್ವಾರ್, ಪಾಣಿಪತ್ ಮತ್ತು ಗಾಜಿಯಾಬಾದ್ ಜೇವರ್ ನಡುವೆ RRTS ನಿರ್ಮಾಣ ಕಾರ್ಯ ನಡೀತಿದೆ. ದಿಲ್ಲಿ ಟು ಮೀರತ್ ಕಾರಿಡಾರ್ ಎರಡು ಸಾವಿರದ ಇಪ್ಪತ್ಮೂರರಲ್ಲೇ ಓಪನ್ ಕೂಡ ಆಗಿದೆ. ಈಗ Karnataka ಕ್ಕೂ RRTS ತರಬೇಕು ಅನ್ನೋದು ಕೇಂದ್ರದ ಉದ್ದೇಶ. ರಾಜ್ಯಕ್ಕೆ Namo Bharat. ಹೌದು ಸ್ನೇಹಿತರೆ, ಇಂಥದ್ದೊಂದು ಸುದ್ದಿ ಕಳೆದ ಕೆಲ ತಿಂಗಳಿಂದ ಮಾಧ್ಯಮಗಳಲ್ಲಿ ಹರಿದಾಡ್ತಾ ಇತ್ತು. ಈಗ ಕೊನೆಗೂ ಅದಕ್ಕೆ ಅಧಿಕೃತ ಮುದ್ರೆ ಬೀಳ್ತಿದೆ. ಕೇಂದ್ರ ಸರ್ಕಾರ ಬೆಂಗಳೂರಿಗೆ RRTS ರೈಲು ಪರಿಚಯಿಸ್ತಾ ಇದೆ. ಬೆಂಗಳೂರಿನಿಂದ ಕೋಲಾರ, ಮೈಸೂರು, ತುಮಕೂರು ಮತ್ತು ಧರ್ಮಪುರಿಗೆ ನಾಲ್ಕು ಪ್ರತ್ಯೇಕ RRTS ಸಂಪರ್ಕ ಜಾಲ ಹೆಣಿಬೇಕು ಅನ್ನೋದು ಕೇಂದ್ರದ ಲೆಕ್ಕಾಚಾರ. ಹೀಗಾಗಿನೇ ದಿಲ್ಲಿ Namo Bharat ಕಾರಿಡಾರ್ ನಿರ್ಮಿಸ್ತಿರೋ National Capital Region Transport Corporation N C R T C ಸಂಸ್ಥೆ Karnataka ದ ಯೋಜನೆಗಳಿಗೆ ಕೂಡ ಪ್ರಸ್ತಾವನೆ ಸಲ್ಲಿಸಿತ್ತು. ಬೆಂಗಳೂರಿನಿಂದ ಈ ನಾಲ್ಕು ನಗರಗಳಿಗೆ RRTS ಕಾರಿಡಾರ್ ನಿರ್ಮಿಸ್ತೀವಿ ಅಂತ ಹೇಳಿತ್ತು. ಆದ್ರೆ ಈ ಯೋಜನೆಗೆ ರಾಜ್ಯ ಸರ್ಕಾರ ಕೂಡ ಕೈಜೋಡಿಸಬೇಕು. ಹೀಗಾಗಿ RRTS ಪ್ರಸ್ತಾಪ ಸದ್ಯ ಚರ್ಚೆ ಹಂತದಲ್ಲಿರೋದಾಗಿ ವರದಿಯಾಗಿತ್ತು. ಆದ್ರೆ ಈಗ Bengaluru Mysuru ಕಾರಿಡಾರ್ ವಿಚಾರದಲ್ಲಿ ಬೆಳವಣಿಗೆಯಾಗಿರೋ ಮಾಹಿತಿ ಸಿಗ್ತಿದೆ. ಎನ್ಸಿಆರ್ಟಿಸಿ ಜೊತೆಗೆ Bangalore Commuter Rail Corporation Limited B C R C L ಸೇರ್ಕೊಂಡು ಒಟ್ಟಿಗೆ ಕೆಲಸ ಮಾಡ್ತಿವೆ. ಈಗಾಗಲೇ ನೂರ ನಲವತ್ತು ಕಿಲೋಮೀಟರ್ ಉದ್ದದ ಬೆಂಗಳೂರು Mysuru ಕಾರಿಡಾರ್ನ ಪ್ರೀ ಫೀಸಿಬಿಲಿಟಿ ಸ್ಟಡಿ ನಡೆಸಿವೆ. ಪ್ರೀ ಫೀಸಿಬಿಲಿಟಿ ಸ್ಟಡಿ ಅಂದ್ರೆ ಯಾವುದೇ ಪ್ರಾಜೆಕ್ಟ್ನ ಪ್ರಾಥಮಿಕ ಅಧ್ಯಯನ. ಪ್ರಾಜೆಕ್ಟ್ನ ಕೈಗೆ ತಗೋಬಹುದಾ? Namo Bharat ರೈಲು ಬಂದ್ರೆ ಅದರಲ್ಲಿ ಎಷ್ಟ್ ಜನ ಪ್ರಯಾಣಿಸ್ಬೋದು? ಇದ್ರಿಂದ ಮುಂದಿನ ದಿನಗಳಲ್ಲಿ ನಮಗೆ ಆರ್ಥಿಕವಾಗಿ ಲಾಭ ಆಗುತ್ತಾ? ಪ್ರಾಜೆಕ್ಟ್ ಜಾರಿ ಮಾಡೋಕೆ ಟೆಕ್ನಿಕಲಿ ಯಾವ ಸಮಸ್ಯೆ ಇದೆ? ಹಣಕಾಸು ಲೆಕ್ಕಾಚಾರ ಏನು? ಹೀಗೆ ಯೋಜನೆ ಪೂರ್ವ ಸಾಧ್ಯಾಸಾಧ್ಯತೆಗಳನ್ನ ಲೆಕ್ಕ ಹಾಕೋದು. ಈಗ ಅಂಥ ಪ್ರೀ ಫೀಸಿಬಿಲಿಟಿ ಸ್ಟಡಿಯಲ್ಲಿ ಪ್ರಾಜೆಕ್ಟ್ ಓಕೆ ಆಗಿದ್ದು RRTS ನಿರ್ಮಿಸಬಹುದು ಅಂತ ರಿಪೋರ್ಟ್ ಬಂದಿದೆ. ಹೀಗಾಗಿ ಬಿಸಿಆರ್ಸಿಎಲ್ ಮತ್ತು ಎನ್ಸಿಆರ್ಟಿಸಿ ಪ್ರಾಜೆಕ್ಟ್ನ ಮುಂದಿನ ಹಂತ ಡೀಟೇಲ್ಡ್ ಪ್ರಾಜೆಕ್ಟ್ ರಿಪೋರ್ಟ್ನ ರೆಡಿ ಮಾಡೋಕೆ ತಯಾರಾಗಿವೆ. ರೂಟ್ ಅಲೈನ್ಮೆಂಟ್, ಎಲ್ಲೆಲ್ಲಿ ಎಲಿವೇಟೆಡ್ ಸೆಕ್ಷನ್ಸ್ ಬರುತ್ತೆ, ಈ ರೀತಿ ಚರ್ಚೆಗಳು ನಡೀತಿವೆ. ಹೀಗಾಗಿ ದಿಲ್ಲಿ ನಂತರ ಬೆಂಗಳೂರಿನಲ್ಲಿ ದೇಶದ ಎರಡನೇ RRTS ಪ್ರಾಜೆಕ್ಟ್ ಶುರು ಆಗ್ಬೋದು ಅಂತ ಹೇಳಲಾಗ್ತಿದೆ. ಹೇಗಿರುತ್ತೆ Namo Bharat ರೈಲು? ಸ್ನೇಹಿತರೆ, RRTS ರೈಲು ಕೇವಲ ವೇಗದಲ್ಲಷ್ಟೇ ಅಲ್ಲ, ಪ್ರಯಾಣಿಕರ ಎಕ್ಸ್ಪೀರಿಯನ್ಸ್ ವಿಚಾರದಲ್ಲೂ ತುಂಬಾ ಭಿನ್ನವಾಗಿರುತ್ತೆ. ಮೆಟ್ರೋ ರೀತಿ complete A C bogie, platform screen, ಸ್ವಯಂಚಾಲಿತ door, panoramic window, smart ticketing ವ್ಯವಸ್ಥೆ ಇರುತ್ತೆ. ಸ್ಟೇನ್ಲೆಸ್ ಸ್ಟೀಲ್ನಲ್ಲಿ ರೈಲು ತಯಾರಾಗಿರುತ್ತೆ. ಅಲ್ಲದೆ ಏರೋಡೈನಾಮಿಕ್ಸ್ ಸಹಕಾರಿಯಾಗೋ ಹಾಗೆ ಡಿಸೈನ್ ಆಗಿರುತ್ತೆ. ಹೊಸ ರೀತಿಯ ಬ್ಯಾಲಸ್ಟ್ಲೆಸ್ ಟ್ರ್ಯಾಕ್ ಇರುತ್ತೆ. ಹೀಗಾಗಿ ಅಷ್ಟೊಂದು ವೇಗದಲ್ಲಿ ಹೋಗ್ತಿದ್ರೂ ಟ್ರೈನ್ ಹೆಚ್ಚು ಅಲ್ಲಾಡಲ್ಲ. ಹೈ ಆಕ್ಸಲರೇಷನ್, ಡಿಎಕ್ಸಲರೇಷನ್ ಸಾಮರ್ಥ್ಯ ಇರುತ್ತೆ. ಹೀಗಾಗಿ ಬ್ರೇಕ್ ಹಾಕಿದಾಗ, ನಿಲ್ಸಿದಾಗ ಸಡನ್ ಆಗಿ ನಿಲ್ತು ಅನ್ಸಲ್ಲ. ಆರು ಬೋಗಿಗಳು ಒಂದಕ್ಕೊಂದು ಕನೆಕ್ಟ್ ಆಗಿರುತ್ತೆ. ಪ್ರತಿಯೊಂದು ಬೋಗಿಲೂ ಎರಡೂ ಕಡೆ ಮೂರ್ಮೂರು ಡೋರ್ ಇರ್ತವೆ. ಒಳಗೆ ಬಸ್ ರೀತಿ ಟೂ ಬೈ ಟೂ ಸೀಟಿಂಗ್ ಇರುತ್ತೆ. ಆದ್ರೆ ಬಸ್ಗಿಂತ ಹೆಚ್ಚು ಸ್ಪೇಸ್ ಇರುತ್ತೆ. ಸ್ಟೇಷನ್ಗಳಲ್ಲಿ ಮೆಟ್ರೋ ಸ್ಟೇಷನ್ ತರ ಆಕ್ಸೆಸ್ಡ್ ಎಂಟ್ರಿ ಇರುತ್ತೆ. ಹೀಗಾಗಿ ಟಿಕೆಟ್ ತಗೊಂಡವರು ಮಾತ್ರ ಒಳಗೆ ಎಂಟ್ರಿ ಆಗ್ಬೋದು. ಅಲ್ಲದೆ ಟ್ರೈನ್ ಹತ್ತೋಕೆ ಸ್ಕ್ರೀನ್ಡ್ ಡೋರ್ ಇರುತ್ತೆ. ಪ್ರತಿ ಹದಿನೈದರಿಂದ ಇಪ್ಪತ್ತು ನಿಮಿಷಕ್ಕೆ ಒಂದೊಂದು ಟ್ರೈನ್ ಬರುತ್ತೆ. Dedicated corridor, grade separation, smart scheduling ವ್ಯವಸ್ಥೆ ಇರುತ್ತೆ. ಮೂವತ್ತು ಸಾವಿರ ಕೋಟಿ ವೆಚ್ಚ, ಒಂದು ಗಂಟೆಯಲ್ಲಿ Mysore. ಸ್ನೇಹಿತರೆ, ಪ್ರೀ ಫೀಸಿಬಿಲಿಟಿ ಸ್ಟಡಿಯ ಆರಂಭಿಕ ಲೆಕ್ಕಾಚಾರದ ಪ್ರಕಾರ ಈ ಪ್ರಾಜೆಕ್ಟ್ಗೆ ಏನಿಲ್ಲ ಅಂದ್ರೂ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಕೋಟಿ ಖರ್ಚಾಗುತ್ತೆ. ದಿಲ್ಲಿ RRTS ಕಾರಿಡಾರ್ನಂತೆ ಇಲ್ಲಿ ಕೂಡ ಕೇಂದ್ರ ಸರ್ಕಾರ ಐವತ್ತು ಪರ್ಸೆಂಟ್ ಮತ್ತು ರಾಜ್ಯ ಸರ್ಕಾರ ಐವತ್ತು ಪರ್ಸೆಂಟ್ ಹಣ ಫಂಡಿಂಗ್ ಮಾಡ್ಬೋದು. ಇನ್ನು ಕೇವಲ ಮೈಸೂರು ಬೆಂಗಳೂರು ಅಷ್ಟೇ ಅಲ್ಲ, ಮಧ್ಯದಲ್ಲಿ ಬರುವ ಮಂಡ್ಯ, ರಾಮನಗರ, ಚನ್ನಪಟ್ಟಣದಂತಹ ನಗರಗಳಲ್ಲಿ ಕೂಡ ಈ ರೈಲು ಸ್ಟಾಪ್ ಆಗುತ್ತೆ. ಬೆಂಗಳೂರಿನಿಂದ ಮೈಸೂರನ್ನ ಸುಮಾರು ಅರವತ್ತರಿಂದ ಎಪ್ಪತ್ತು ನಿಮಿಷದಲ್ಲಿ ಕವರ್ ಮಾಡೋ ಸಾಧ್ಯತೆ ಇದೆ ಎನ್ನಲಾಗ್ತಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಬೆಂಗಳೂರು ಮತ್ತು ಮೈಸೂರು ನಡುವೆ ಬರ್ತಿರೋ ಹೊಸ RRTS ರೈಲಿನ ಬಗ್ಗೆ ತಿಳಿಸೋ ಪ್ರಯತ್ನ. ಮತ್ತೆ ಇಂಥವುದೇ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.